ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಪ್ರತಿಭಟನೆ ಮಾಡಲಾಯಿತು. ಹುಬ್ಬಳ್ಳಿಯ ಅಂಬೇಡ್ಕರ್ ವೃತ್ತದಲ್ಲಿ ಅಮಿತ್ ಶಾ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಹಲವು ಸಂಘಟನೆಗಳಿಂದ ಕೇಂದ್ರ ಗೃಹ ಸಚಿವರ ವಿರುದ್ಧ ಕಿಡಿಕಾರಿದರು. ಸಮತಾ ಸೇನಾ ಕರ್ನಾಟಕ, ಸಮಗಾರ ಹರಳಯ್ಯ ಸಮಾಜ ಸೇರಿದಂತೆ ವಿವಿಧ ದಲಿತ ಸಂಘ ಸಂಸ್ಥೆಗಳಿಂದ ಪ್ರತಿಭಟನೆ ನಡೆಸಲಾಯಿತು. ಸಂಸತ್ ಅಧಿವೇಶನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆಗೆ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಅಂಬೇಡ್ಕರ್ ಅವರ ಹೆಸರನ್ನ ಹೇಳಿದಷ್ಟು ಸಾರಿ ದೇವರ ಹೆಸರನ್ನ ಹೇಳಿದರೆ 7 ಜನ್ಮಕ್ಕೆ ಸ್ವರ್ಗ ಸಿಕ್ತಿತ್ತು ಎನ್ನುವಂತಹ ಅವಹೇಳನಕಾರಿಯಾದ ಹೇಳಿಕೆಯನ್ನ ಖಂಡಿಸಿ ಅಮಿತ್ ಶಾ ಹೇಳಿಕೆಗೆ ದೇಶದಾದ್ಯಂತ ಭಾರೀ ವಿರೋಧ ವ್ಯಕ್ತವಾಗಿದೆ. ಹುಬ್ಬಳ್ಳಿಯಲ್ಲೂ ಕೂಡ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆಗೆ ವ್ಯಾಪಕ ಖಂಡನೆ ವ್ಯಕ್ತವಾಗಿದೆ. ಅಮಿತ್ ಶಾ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಮಿತ್ ಶಾ ಪ್ರತಿಕೃತಿ ದಹಿಸಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ವೇಳೆ ಪೊಲೀಸರಿಂದ ಅಡ್ಡಿಪಡಿಸಲಾಯಿತು. ಕೂಡಲೇ ಅಮಿತ್ ಶಾ ಅವರನ್ನ ಗೃಹ ಖಾತೆಯಿಂದ ವಜಾಗೊಳಿಸುವಂತೆ ಆಗ್ರಹಿಸಲಾಯಿತು. ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ವಿವಿಧ ಸಂಘಟನೆಗಳು ಮನವಿ ಪತ್ರವನ್ನು ನೀಡಿದರು. ವರದಿ ಮಾರುತಿ ಲಮಾಣಿ, ಹುಬ್ಬಳ್ಳಿ.
ಕಡ್ಡಿ ಬಿಡ್ಗಿ ಮಕ್ಕಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. जब तक सूरज चांद रहेगा, बाबा तेरा नाम रहेगा। जब तक सूरज चांद रहेगा, बाबा तेरा नाम रहेगा। ಧಿಕ್ಕಾರ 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 ಧಿಕ್ಕಾರ, ದಲಿತ ವಿರೋಧಿಗಳಿಗೆ, ದಲಿತ ವಿರೋಧಿಗಳಿಗೆ, ವಾದಿಗಳಿಗೆ ಜಿಂದಾಬಾದ್ ಜಿಂದಾಬಾದ್. ಮಕ್ಕಳು ಕಡ್ಡಿ ಬಿಡ್ಗಿ ಮಕ್ಕಳು ಇಡ್ಲಿ ಸಾಂಬಾರ ಚಾಹೆ, ಇಡ್ಲಿ ಸಾಂಬಾರ ಚಾಹೆ, ಇಡ್ಲಿ ಸಾಂಬಾರ ಚಾಹೆ, ಇಡ್ಲಿ ಸಾಂಬಾರ ಚಾಹೆ, ಇಡ್ಲಿ ಸಾಂಬಾರ ಚಾಹೆ. ಜಿಂದಾಬಾದ್ ಜಿಂದಾಬಾದ್.
ಕಳೆದ ಸುಮಾರು 11 ವರ್ಷದೊಳಗೆ ಬಹಳಷ್ಟು ಜನ, ಅನಂತಕುಮಾರ್ ಹೆಗಡೆ ಆಗಿರ್ಬೋದು, ಮೊನ್ನೆ ಮೊನ್ನೆ ಪೇಜಾವರ ಮಠದ ಸ್ವಾಮಿಗಳಾಗಿರ್ಬೋದು, ಹೀಗೆ ಬಹಳಷ್ಟು ಜನ, ಒಮ್ಮೊಮ್ಮೆ ಮತ್ತೊಬ್ಬರು, ಒಮ್ಮೊಮ್ಮೆ ಶಾಸಕರು, ಒಮ್ಮೊಮ್ಮೆ ಸಂಸದರು, ಹೀಗೆ ಸಾಕಷ್ಟು ಜನ ಏನು ಮಾಡ್ತಾ ಇದ್ರು ಅಂತಂದರೆ, ಸಂವಿಧಾನ ಬದಲಾವಣೆ ಮಾಡಕ್ಕೆ ಬಂದೀವಿ, ನಮ್ಮನ್ನು ಗೌರವಿಸೋ ಸಂವಿಧಾನ ಬೇಕು, ಹಿಂಗೇನೇನೋ ಹೇಳ್ತಿದ್ರು. ಅದ್ರ ವಿರುದ್ಧ ನಾವು ಯಾವಾಗ ಬೀದಿಗೆ ಬರ್ತೇವಿ, ಬೀದಿಗೆ ಬಂದಾಗ ನಾ ಹಂಗೆ ಹೇಳೇ ಇಲ್ಲ, ಮಾಧ್ಯಮಗಳ ಮೇಲೆ ಮೊನ್ನೆ ಶ್ರೀಗಳು ಅದನ್ನು ತಿರ್ಚಿದ್ದಾರೆ ಅಂತ ಹೇಳಿದ್ರು. ನಿನ್ನೆ ಸಹಿತ Amit Shah also press meet ಮಾಡಿ ನನ್ನ ಹೇಳಿಕೆಯನ್ನ ತಿರುಚಲಾಗಿದೆ. ಯಾರು ತಿರ್ಚಿದ್ರು? ಪೂರ್ತಿ ಅಮಿತ್ ಶಾ ಹೇಳದಂತ ಪೂರ್ತಿ ಭಾಷಣದ ವಿವರ ನಾವು ತಗೊಂಡು ನೋಡಿದ್ದೇವೆ. ಅದ್ರೊಳಗೆ ಹೇಳ್ತಾರ ಅವರು, ಅಂಬೇಡ್ಕರ್ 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 ಅನ್ನೋದು ಫ್ಯಾಷನ್ ಆಗಿದೆ. ಅಂಬೇಡ್ಕರ್ ಹೆಸರಿನ ಬದಲಿ ಯಾವುದಾದ್ರೂ ದೇವ್ರ ಹೆಸರು ಹೇಳಿದ್ರೆ 7 ಜನ್ಮದ ಸ್ವರ್ಗ ಸಿಗ್ತಿತ್ತು ಅಂತ ಹೇಳ್ತಾರೆ. ಇವ ಯಾವಾಗ ಸ್ವರ್ಗ ನೋಡಿ ಬಂದ? ಇವ ಯಾವ ದೇವ್ರಿಗೆ ನಂಬಿ ಇವತ್ತು ದೇಶದ ಗೃಹ ಮಂತ್ರಿ ಆದ? ಈ ಗಡೀಪಾರ್ ಗಿರಕಿ ಇವತ್ತು ದೇಶದ ಗೃಹ ಮಂತ್ರಿ ಆಗ್ಯಾನಪ್ಪ ಅಂತಂದ್ರ, ಇವನ ಮೇಲಿರುವಂತ ಮೋದಿ ಚಹಾ ಮಾರ್ತಿದ್ದೆ ಅಂತ ಹೇಳ್ಕೊತಾನ, ಜನಸೇವಕ ಅಂತ ಹೇಳ್ಕೊತಾನ. ಅಂತ ವ್ಯಕ್ತಿ ಇವತ್ತು ದೇಶದ ಪ್ರಧಾನಿ ಆಗ್ಯಾನಂತಂದ್ರ ಅದಕ್ಕೆ ಕಾರಣ ಯಾವುದಾದ್ರೂ ದೇವರು ಇಲ್ಲ ಸಂವಿಧಾನನೋ ಅನ್ನುವಂಥದ್ದನ್ನ ನಾವು ಇವತ್ತು ಪ್ರಶ್ನೆ ಮಾಡ್ಬೇಕಾಗ್ಯದ. ದೇಶದ ತುಂಬ ಇವತ್ತು ಸಂವಿಧಾನ ಜಾರಿಗೆ ಬಂದು 75 ವರ್ಷ ಆಗ್ಯದ. ದೇಶದ ಮೂಲೆ ಮೂಲೆಗಳ ಒಳಗೆ ದಲಿತರು ಮೀಸಿ ಬಿಟ್ರೆ ಅವ್ರಿಗೆ ಹೊಡಿತಾರ, ಕುದುರೆ ಹತ್ತಿದ್ರೆ ಕೊಲ್ತಾರ. ಇವತ್ತು ದೇವಾಲಯಗಳಿಗೆ ದಲಿತರು ಹೋದ್ರೆ ಆ ದೇವಾಲಯ ನಮ್ಮದಲ್ಲ, ದಲಿತರಿಗೆ ಬಿಟ್ಟೇವಿ, ನಾವು ಬೇರೆ ದೇವ್ರ ಪೂಜೆ ಮಾಡ್ತೀವಿ ಅನ್ನುವಂಥ ನಿದರ್ಶನಗಳದಾವು. ಇದ್ರ ಬಗ್ಗೆ ಯಾವುದೇ ಹಿಂದೂ ಸ್ವಾಮೀಜಿಗಳು ಮಾತನಾಡತ್ತಿಲ್ಲ, ಅಮಿತ್ ಶಾ ಮಾತಾಡತ್ತಿಲ್ಲ, ಮೋದಿ ಪರವಾರ ಮಾತಾಡತ್ತಿಲ್ಲ, ಅಮಿತ್ ಶಾ ಪರವಾರ ಮಾತಾಡತ್ತಿಲ್ಲ. ಇವನು ಬಂದು ಹೇಳ್ತಾನೆ ನಿನ್ನೆ ಸಂಸತ್ನೊಳಗೆ ಓಪನ್ ಆಗಿ ಎಲ್ಲಿ ಮಾತಾಡತ್ತೀನಿ ಅನ್ನುವಂಥ ಪ್ರಜ್ಞೆ ಇಲ್ಲ ಅವನಿಗೆ. ಅವನು ಏನು ಹೇಳ್ತಾನೆ, ಅಂಬೇಡ್ಕರ್ ಅಂಬೇಡ್ಕರ್ ಹೆಸರು ಅನ್ನಕ್ಕೆ ಹೋಗ್ಬೇಡ್ರಪ್ಪ, ನೀವು ಯಾವ್ದಾರ ದೇವ್ರಿಗೆ ಪೂಜೆ ಮಾಡಿದ್ರೆ ನಿಮ್ಗೆ ಸ್ವರ್ಗ ಸಿಗ್ತೈತಿ ಅನ್ನೋ ಟೈಪ್ನು ಒಂದ್ ಕಡೆ ಹೇಳ್ತಾನೆ. ಅಂಬೇಡ್ಕರ್ ಹೆಸರು ಹೇಳಿದ್ರೆ ಯಾರು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನತ್ತೀರಿ, ನೀವೆಲ್ಲ ನರಕದಾಗದಿರಿ ಅನ್ನುವಂಥ ತೋರ್ಸಾತನವ. ಹಂಗಂದ್ರೆ ಇಡೀ ದೇಶ ನರಕದಾಗಿಟ್ಟವ್ರು ಯಾರು? ಮೋದಿ ಮತ್ತು ಅಮಿತ್ ಶಾ ಅಂತಂದು ಹೇಳಿ ಈ ಸಂದರ್ಭದೊಳಗೆ ಹೇಳ್ಬೇಕಾಗ್ತದೆ. ಅದಕ್ಕೆ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ ಮಾನ್ಯ ಘನ ರಾಷ್ಟ್ರಪತಿಗಳಿಗೆ. ಅಮಿತ್ ಶಾಗ್ ರಾಜೀನಾಮೆ ನಿನ್ನೆ ಯಾರೋ ವಿರೋಧ ಪಕ್ಷದವ್ರು ಕೇಳಿದ್ರು, ನಾವು ರಾಜೀನಾಮೆ ಕೇಳುದಿಲ್ಲ. ಅಮಿತ್ ಶಾಗ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಮೋದಿ ಅವನಿಗೆ ಕಿತ್ತೊಗಿಬೇಕಾಗಿತ್ತು, ಕಿತ್ತು ಒಗ್ದಿಲ್ಲ, ಸಮರ್ಥನೆ ಮಾಡ್ಕೊಳತ್ತಾರ. ಈ ಸಮರ್ಥನೆಯನ್ನ ಇಡೀ ದೇಶದೊಳಗಿರುವಂತ ನಾವು ದಲಿತ ಸಮಾಜದವರು ಸಹಿಸುವುದಿಲ್ಲ. ನಾವು ನೇರವಾಗಿ ದ್ರೌಪದಿ ಮುರ್ಮು ಅವರಿಗೆ ಆಗ್ರಹ ಮಾಡ್ತಾ ಇದ್ದೇವೆ ಇವತ್ತಿನ ಈ ಸಾಂಕೇತಿಕ ಹೋರಾಟದ ಮೂಲಕ ಅಮಿತ್ ಶಾನನ್ನ ವಜಾ ಮಾಡಬೇಕು ಅನ್ನುವಂಥ ಆಗ್ರಹವನ್ನ ಮಾಡಿ ಇವತ್ತು ಸಾಂಕೇತಿಕ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಈ ಹೋರಾಟವನ್ನ ಇವತ್ತಿನಿಂದ ನಾವು ಆರಂಭ ಮಾಡಿದ್ದೇವೆ. ಅಮಿತ್ ಶಾ ಹೋದಲ್ಲೆಲ್ಲ ಇದಕ್ಕೆ ತಕ್ಕ ಉತ್ತರವನ್ನ ಕೊಡೋ ಕೆಲಸ ಮಾಡ್ತೇವೆ. ಅವನು ತಾನೇ ಖುದ್ದಾಗಿ ರಾಜೀನಾಮೆ ಕೊಟ್ರೆ ಸರಿ, ಇಲ್ಲ ದೇಶದ ಗಣರಾಷ್ಟ್ರಪತಿಗಳು ನನ್ನ ವಜಾ ಮಾಡಬೇಕು ಅನ್ನುವಂಥ ಆಗ್ರಹ ಮಾಡಿ ಅದು ನಿರಂತರಗೊಳ್ಳೋವರೆಗೂ ಅದನ್ನು ಪೂರ್ತಿ ಆಗೋವರೆಗೂ ಹೋರಾಟ ಮಾಡ್ತೀವಿ ಅನ್ನುವಂಥ.
ಮಾನ್ಯ ತಹಶೀಲ್ದಾರರ ಮೂಲಕ ನಾವು ರಾಜ್ಯ ಸರ್ಕಾರದ ಮೂಲಕ
ಕರೆಸುವಂತ ಕಾರ್ಯಕ್ರಮ ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿ ಸಹಿತ ಬಂದಿದ್ದಾರೆ. ಅವರ ಮೂಲಕ ನಾವೆಲ್ಲರೂ ಆ ಮನವಿ ಪ್ರತಿಯನ್ನು ಕೊಡುವಂತ ಕಾರ್ಯಕ್ರಮ. ಇವತ್ತಿನ ಈ ಪ್ರತಿಭಟನಾ ಮನವಿ ನಾನು ನಿಮಗೆ ಏನ್ ಕೊಡಾತೀನಿ ಅನ್ನೋದು ಸಹಿತ ನಿಮ್ಗೆ ಗೊತ್ತಾಗ್ತದೆ, ಗೊತ್ತಾಗಿದೆ. ಸೊ ವಿಷಯವನ್ನ ಸಹಿತ ನಾನು ಈ ಸಂದರ್ಭದಲ್ಲಿ ತಿಳಿಸಲು ಬಯಸ್ತೇನೆ. ಪ್ರತಿಭಟನಾ ಮನವಿ ಸಂವಿಧಾನ ಉಳಿಸಿ ಹುಬ್ಬಳ್ಳಿ ಧಾರವಾಡ ಮತ್ತು ಹಿಂದೂ ದಲಿತ ಸಂಘರ್ಷ ಮಹಾಮಂಡಳದ ವತಿಯಿಂದ ಕೊಡ್ತಾ ಇದ್ದೇವೆ. ಯಾರಿಗೆ ಅಂತಂದ್ರೆ ಮಾನ್ಯ ಶ್ರೀಮತಿ ದ್ರೌಪದಿ ಮುರ್ಮು, ಸನ್ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ರಾಷ್ಟ್ರಪತಿ ಭವನ, ದೆಹಲಿರವರಿಗೆ, ಜಿಲ್ಲಾಧಿಕಾರಿಗಳು.
Okay okay.
ಈ ಒಂದು ಮನವಿ ಪತ್ರಿಯನ್ನ ಮಾನ್ಯ ತಹಸೀಲ್ದಾರ್ಗೆ ನಾವು.